ಟಾಸ್ಕ್ ಹಾಗೂ ವೀಕ್ಷಕರ ವೋಟಿಂಗ್ ಆಧಾರದ ಮೇಲೆ ಈ ವಾರ MM TV ತಂಡವು ಗೆದ್ದು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗಿದ್ದಾರೆ. ಹೌದು, ಈ ವಾರ ಮಸ್ತ್ ಮಜಾ ಟಿವಿ ಹಾಗೂ ಧೂಳು ಧಮಾಕ ಟಿವಿ ಎನ್ನುವ ಎರಡು ಟಿವಿ ವಾಹಿನಿಗಳನ್ನು ರಚಿಸಲಾಗಿತ್ತು. ಇದರಲ್ಲಿ ಧೂಳು ಧಮಾಕ ಟಿವಿಗೆ ಮಸ್ತ್ ಮಜಾ ಟೀಮ್ಗಿಂತ ಹೆಚ್ಚು ಅಂಕಗಳು ಸಿಕ್ಕಿತ್ತು. ಆದರೆ ವೀಕ್ಷಕರ ವೋಟಿಂಗ್ ಆಧಾರದ ಮೇಲೆ ಮಸ್ತ್ ಮಜಾ ಟಿವಿಯು ಗೆದ್ದು ಕ್ಯಾಪ್ಟನ್ಸಿ ಟಾಸ್ಕ್ ಆಡಲು ಆಯ್ಕೆಯಾಗಿದ್ದಾರೆ. ಇನ್ನು ಕ್ಯಾಪ್ಟನ್ಸಿ ಟಾಸ್ಕ್ ಆಡಲು ಮಸ್ತ್ ಮಜಾ ಟಿವಿ ತಂಡದಲ್ಲಿದ್ದ ಸದಸ್ಯರಾದ ಮೋಕ್ಷಿತಾ, ಚೈತ್ರ, ಶಿಶಿರ್, ರಜತ್ ಹಾಗೂ ಹನುಮಂತ ಈ 5 ಸದಸ್ಯರು ಈ ವಾರ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗಿರುತ್ತಾರೆ. ಇನ್ನು ಕ್ಯಾಪ್ಟನ್ ಆಗಿರುವ ಧನರಾಜ್ ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನು ಆಡುವಂತಿಲ್ಲ. ಈ ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ಜೋಡಿಯಾಗಿ ಆಡಬೇಕಾಗಿದ್ದು, ವಿನ್ನರ್ ಆಗಿರುವ ಮಸ್ತ್ ಮಜಾ ಟಿವಿ ತಂಡವು ಉಳಿದ ಸದಸ್ಯರ ಮನವೊಲಿಸಿ ಅವರನ್ನ ತಮ್ಮ ಜೊತೆ ಆಡುವಂತೆ ಜೋಡಿ ಮಾಡಿಕೊಳ್ಳಬೇಕು. ಅದೇ ರೀತಿ ಈಗ ಹನುಮಂತ ಅವರು ಮಂಜು ಅವರನ್ನ ಜೋಡಿ ಮಾಡಿಕೊಂಡಿದ್ದಾರೆ. ಇನ್ನು ರಜತ್ ಅವರು ತ್ರಿವಿಕ್ರಮ್ ಅವರನ್ನ ಜೋಡಿ ಮಾಡಿಕೊಂಡಿದ್ದಾರೆ. ಹಾಗೆ ಶಿಶಿರ್ ಹಾಗೂ ಭವ್ಯ ಅವರು ಜೋಡಿಯಾಗಿದ್ದಾರೆ. ಇನ್ನು ಚೈತ್ರ ಹಾಗೂ ಐಶ್ವರ್ಯ ಅವರು ಜೋಡಿಯಾಗಿದ್ದಾರೆ. ಆದರೆ ಮೋಕ್ಷಿತಾ ಅವರು ಗೌತಮಿ ಅವರ ಜೊತೆ ತಾನು ಜೋಡಿಯಾಗಿ ಆಡುವುದಿಲ್ಲ ಎಂದು ಹೇಳುತ್ತಿದ್ದಾರೆ. ಹೌದು, ಗೌತಮಿಯಿಂದ ನಾನು ಕ್ಯಾಪ್ಟನ್ ಆಗ್ಬೇಕಂದ್ರೆ ನನಗೆ ಆ ಆಟ ಬೇಡ, ಇದರಿಂದಾಗಿ ನಾಳೆನೇ ನನಗೆ ಮನೆಗೆ ಕಳಿಸಿದ್ರು ಸಹ ನಾನು ಮನೆಗೆ ಹೋಗ್ತೀನಿ ಅನ್ನೋ ಮಾತನ್ನು ಸಹ ಮೋಕ್ಷಿತಾ ಅವರು ಹೇಳಿದ್ದಾರೆ. ಹೌದು, ಸುರೇಶ್ ಅವರಿಗೆ ಆರೋಗ್ಯ ಸರಿ ಇಲ್ಲದ ಕಾರಣ ಅವರು ಆಡುವಂತಿಲ್ಲ. ಇನ್ನು ಉಳಿದದ್ದು ಗೌತಮಿ ಮಾತ್ರ. ಮೋಕ್ಷಿತಾ ಅವರು ಗೌತಮಿ ಅವರನ್ನ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಮಾಡದೇ ಇದ್ದರೆ ಅವರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗುವ ಸಾಧ್ಯತೆ ಇರುತ್ತೆ. ದೊಡ್ಡ ದೊಡ್ಡ ನಿರ್ಧಾರದ ಜೊತೆ ಅದಕ್ಕೆ ತಕ್ಕ ಬೆಲೆ ಸಹ ಕಟ್ಟಬೇಕಾಗುತ್ತೆ ಅನ್ನೋ ಮಾತನ್ನ ಸಹ ಈಗ ಬಿಗ್ ಬಾಸ್ ಹೇಳಿದ್ದಾರೆ. ಹೌದು, ಸುದೀಪ್ ಅವರು ಅಷ್ಟೊಂದು ಹೇಳಿದ ಮೇಲೂ ಸಹ ಮೋಕ್ಷಿತಾ ಅವರು ಆಟದ ವಿಷಯದಲ್ಲಿ ಪರ್ಸನಲ್ ಆಗಿ ತಗೊಂಡಿರೋದು ಎಲ್ಲೋ ಸರಿ ಇಲ್ಲ ಅನ್ಸುತ್ತೆ. ಇನ್ನು ಮೋಕ್ಷಿತಾ ಅವರು ಜೋಡಿ ಮಾಡಿಕೊಳ್ಳದೇ ಇದ್ದರೆ ಅವರು ಆಟದಿಂದ ಹೊರಗುಳಿಯುವ ಸಾಧ್ಯತೆ ಸಹ ಇರುತ್ತದೆ. ಸೊ ಈ ಬಗ್ಗೆ ಮೋಕ್ಷಿತಾ ಅವರ ನಿರ್ಧಾರ ಏನಾಗಿರುತ್ತೆ, ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಆಡ್ತಾರಾ ಅಥವಾ ಮನೆಯಿಂದ ಹೊರಗೆ ಹೋಗ್ತಾರಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಆದ್ದರಿಂದ ಮೋಕ್ಷಿತಾ ಅವರ ಈ ನಿರ್ಧಾರದ ಬಗ್ಗೆ ನಿಮ್ಮ ಅನಿಸಿಕೆ ಏನು, ಹಾಗೆ ಬಿಗ್ ಬಾಸ್ನಲ್ಲಿ ನಿಮ್ಮ ಫೇವರೇಟ್ ಸ್ಪರ್ಧಿ ಯಾರು ಎನ್ನುವುದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.